ಹಾಕೊಲೆ ಪಟ್ನ.
ಸಾಕ್ ಮಾಡ್ತಾವ ಯವ್ವ ಇವು.
ಎರಡ ಎರಡು ಎರಡು
ಕಡಿ ಅಪ್ಪನ ಕೈ ಕಡಿ, ಅಪ್ಪನ ಕೈ ಕಡಿ.
ಕೊಡ್ಬಾರ್ದು ಬಂದೈತಿ ಅಕ್ಕ, ಕೈ ಕಡಿತಲ್ಲ.
ಕೈ ಕೈತಲ್ಲ ಒಲೆ.
ಮತ್ತ ಅಪ್ಪನ ಕೈ ಕಡೆ ಅಂದಲ್ಲ.
ಕಾಯಿ ಒಲೆ ಅದು ಕೈ.
ಕಾಯೋ ಕೈ ಅಲ್ಲ.
ಕಾಯಿ ಕೈನು ಗೊತ್ತಾಗಲ್ಲ ನಿಮಗ.
ಏನ್ ಇಟ್ಟಪ್ಪ ಮುದುಕಾಗಿ ಅಲ್ಲಿ ಎಲ್ಲಿದ್ದೀನಿ?
ಇದು ಕೈಯ ಕಾಲ ಕಾಲ ಈ
ಯಾವ ಕೈ ಕಾಲು?
ಕಾಯಿ ಕೈ ಎಲ್ಲ ಕಾಯಿ.
ಹಾಂ ಹಾಂ, ನೀ ಅದ್ರ ಮ್ಯಾಗ ಕೂತ್ ಬಿಡು ಬಾ.
ಇಲ್ಲಿ ನೋಡಿಲ್ಗ ಹೆಂಗ್ ಕಡ್ದು ನೋಡಿಲಿ.
ಅಯ್ಯಯ್ಯಪ್ಪ, ನಾಯಿ ಕಡಿದ್ರೆ ಏಳು ಮಾಡಿಸ್ತಾರೋ, ಮನುಷ್ಯರ ಕಡದ ಹದಿನಾಲ್ಕು ಇಂಜೆಕ್ಷನ್ ಮಾಡಿಸ್ಬೇಕು. ಕಿವಿ ಸುದ್ದೈತಿ ಇಲ್ಲಿಂದು, ಕಿವಿ ಸುತ್ತಾರ್ದು ಮಾಡ್ತಾರ.
ಹಾ
ಯಪ್ಪ ಮಕ್ಕಳು ಸುತ್ತ ಮಾಡಿಸ್ತಾರ ಕಿವಿ ಸುತ್ತ ಅಂತ.
ಹಾ ಕಿವಿ ಸುತ್ತ ಅಲ್ಲ ಅದು,
ಇವೇನ್ ಹುಚ್ಚ ಏನ ಮಕ್ಕಳು
ಎದ್ರ ಸುತ್ತ? ಎದ್ರದು
ಹೊಕ್ಕಳು ಸುತ್ತ.
ಸುತ್ತ?
ಮಕ್ಳು ನಾಯಿ ಕಡ್ರೆ ಮಾಡ್ಸಂಗಿಲ್ಲ ಅವೇ ಅದು ಮಕ್ಳಕ್ಕ.
ನೀ ಏನ್ ಗಂಟು ಬಿದ್ನ?
ಏ ಏಳ್ರಪ್ಪ ನೀನು ಏಳ್ರ.
ಏ ಕಳಿಸಿವ್ನ. ಏ ಸಾಕ್ ತೆಗಿ.
ನಾ ಆಡ್ರ ಆಡ್ರ ಅಲ್ಲ
ಆಡ್ರೆ ಇದ ಚಂದ, ಇದ ಚಂದ.
ಮಾಡ್ತಾವ.
ನಿನ್ನೆ ಮೊಸರು ಉಳ್ದೈತಿ, ಚೆಲ್ ಮೊಸರು ತಿಕ್ ಬಿಡ್ಲಾ?
ಚಲ್ತಿ ತಾಯಿ ಲುಡುಮೆಟ್ಟೈತಿ.
ಹ್ಮ್ ಸ್ವಲ್ಪ ಐತಿ.
ಯವ್ವ
ಏ ಇದೇನು ಬೇ ಹಾರ್ಟ್ ಅಟ್ಯಾಕ್ ಆದಂಗೆ ಮಾಡ್ತಿಲ್ಲ ನೀನು?
ಯಾರು ಮಾಡ್ಬಾರ್ದು ಸಂಸಾರ.
ಅಪ್ಪ ಇಷ್ಟು ಮೊಸರೈತಿ ಚಲ್ತಾಳಂತಕಿ.
ಯವ್ವ ಇರೋದ ಈಟದು, ಏನು ಆಟೋ ಐತನ ಅದು?
ಮುಚ್ಚು ಉಂಟಿ ಮಾತ ನಿನಗ ಇಟು ಅನ್ಸತ್ತೆ ಆಟು ಅನ್ಸತ್ತೆ.
ಹಾ
ದುಡ್ಯಾವ ನನ್ನ ಗಂಡ ಇಲ್ಲಿ ಮನ್ಯಾಗ. ಯಪ್ಪ ಏನ್ ಹೊಲಸ್ ಚಟ ಐತೆಪ್ಪ ನ್ಯಾಕುದ್ ನಿನಗ.
ಕೈ ಪೈ ಎದ್ ಬರತ್ತೆ ನಿಮ್ಮ ನಿಮ್ಮ ಅಪ್ಪಗ.
ಅದು ಎಷ್ಟು ದಿವ್ಸದೈತಿ ನೋಡಿದ್ರಿ ಬೇ.
ಏ ಸುಮ್ಕೋರಪ್ಪ, ಇನ್ನು ತಿನ್ನಂಗಿಲ್ಲ ಯಾರು. ಏ ತಂಗಿ ಒಂದ್ ಎಂಟು ಚರಿಗೆ ನೀರು ತೊಂಬರ್ಗ ಹೋಗಿ, ಮಜ್ಜಿಗೆ ಮಾಡ್ಕೊಡ್ತೀನಿ ಎಲ್ಲಾರ್ಗಿ.
ಹಾ ಮತ್ತೆ
ಏ ತಡಿ, ಎಂಟು ಚರಿಗೆ ಹಾಕ್ಬೇಕು, ಇರೋದು ಐದು ಮಂದಿ ಇದೀವಿ ನಾವು.
ಇಟ್ಟು ಐತಪ್ಪ ಮೊಸರು, ಎರಡೆರಡು ಗ್ಲಾಸ್ ಕುಡಿಯಾರಿ, ತಂಪಾಗ್ತೈತಿ ಹೊಟ್ಟಿ.
ಬೇಕಲ್ಲ ಮತ್ತೆ.
ತಂಗಿ ಅಯ್ಯ ಅಯ್ಯ ಇದಕ್ಕೇನ್ ಹೇಳಿದ್ರು ಸತ್ ಹೆಣ ನಿಂತಂಗ ನಿಂತೈತಿ. ಏನ್ರ ಜಾಸ್ತಿ ಮಾತಾಡ್ರ ಪೊಲೀಸ್ ಬಂದ ಅವ ಬಂದ ಸಂಬಂಧಿಕರೆಲ್ಲ ಕರ್ಕೊಂಡ್ ಬರ್ತಾಳೆ ಈಕಿ.
ಇರ್ಲಿ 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 ಇರ್ಲಿ. ಹ್ಞೂ ನೀನೇ ಹಾಕೊಂಡ್ ಹೋಗು.
ಏ ಸುಮ್ಕೂರಪ್ಪ,
ಹಾ
ಅವ ಆಟ ಆಡವೇ.
ಏ
ತಡಿ, ಅದೇ ಮಜ್ಜಿಗೆ ಕುಡ್ಕೋತ ಆಟ ಆಡಮ್ಮ. ಮಜ್ಜಿಗೆ ಕುಡಿ, ಮಜ್ಜಿಗೆ.
ಸುಮ್ಕೂದ್ರ. ಮಜ್ಜಿಗೆ ಮಜ್ಜಿಗೆ ಸಾರ್ ಮಾಡ್ಲೇನ್ರಿ ಇವತ್ತ?
ಬ್ಯಾ ಬೇಡ, ಬರೀ ಮಜ್ಜಿಗೆ ಕುಡಿಮಿ ಈಗ. ಸುಮ್ಮನೆ ಅದಕ್ಕೆ ಎಣ್ಣೆ, ಜೀರಿಗೆ, ಸಾಸ್ಮಿ, ಕೊತ್ತಂಬರಿ ಅದಕ್ಕೆ ಖರ್ಚೈತಿ, ಬೇಡ. ಸುಮ್ ಮಜ್ಜಿಗೆ ಮಜ್ಜಿಗೆ ಮಜ್ಜಿಗೆ.
ಅಲ್ಲ ಮತ್ತು ಒಂದು ಕೆಲಸ ಮಾಡಿಬಿಡ್ರಿ, ಮತ್ತು ಮಜ್ಜಿಗೆ ಉಪ್ಪು ಬೇಕಾಗತ್ತಿ. ಉಪ್ಪು ಯಾಕೆ ಹಾಕಿ ಹಿಂಗೆ ಮಾಡಿ ಬೆವ್ರು ಹಾಕ್ಬಿಡ್ರಿ ಹಿಂಗೆ ಹೋಲಿ ಹಿಡ್ಕೊತ.
ಏನಿಲ್ಲ, ನೀವು ಬೇಕಾದ್ರೆ ನಿಮ್ ಬೆವ್ರ ಹಾಕೊಂಡ್ ಕುಡೀರಿ.
ಆಡಂಬರ್ರಿ ಮತ್ತೆ ಆಟ.
ಏನು ಆಟ ಆಡ್ತೀವೋ
ಮಾವ ನಾನ್ ಬರ್ಲ?
ಕುಡಿಯೋದು ಹೇಳ್ತಿ.
ಬೆವ್ರಿನ ಉಪ್ಪು.
ಬಾಮ
ನಾ ಬರ್ಲ?
ಬಾ ಬಾ ಆಟ ಆಡಂಬ.
ಬಾಮ ಕುಂದ್ರ ಬಾ, ಆಡ್ ಬಾ. ಏನ
ನಾನು ನನ್ನ ಹೆಂಡತಿ ಆಡ್ತೇವ.
ಹಾಂ ಎಷ್ಟೊತ್ತ ಅಳಿಗಾಡ್ಸಕತ್ತಿ, ಅದನ್ನ ಹಾಕಕ್ಕಾಗವಲ್ತಲ್ಲ ನಿನಗೆ ಈಕೆ.
ಆಡಲೆ.
ಏ ಸಾಕ್ ಬಿಡ್ರಿ, ಹೇಳ್ರಿ ಆ ಕಡೆ. ಏ ಮರ ಸರಿ ಆ ಕಡೆ. ಏನ್ ಆಟ ಆಡ್ತೀರಿ? ಇಕ್ಕಿ ನೋಡು ಬಂದು ಕುಂತ್ ಬಿಟ್ಲನ ಆಟ ಆಡ್ಕೋತಿಲ್ಲ ಗಂಡಸ್ರಗತ್ಲೆ.
ಇಲ್ಲ
ಇರ್ಲಿ ಬಾ, ಇರ್ಲಿ ಬಾ, ಅನ್ಬಾಡಂಗ.
ಮಜ್ಜಿಗೆ ಮಾಡೋಣ, ಮಜ್ಜಿಗೆ ಆಗಂಗಿಲ್ಲ ಇವ್ರಕ್ಕ.
ಏ ನಿನ್
ಇರ್ಲಿ ಬಾ, ಕೂಸೈತ್ ಬಾ, ಕೂಸೈತೆ ಹಂಗ ಅನ್ಬೇಡ.
ಆ ಕೂಸ ನಡ್ರಿ ನಿಮ್ಮ ಸರಿ.
ಬಾ,
ನಿನ್ನಂಗ ಬೆಣ್ಣೆ ಕಡಿಯಾಕ ಬರಂಗಿಲ್ಲ ಅವ್ರಿಗೆ, ನಿನ್ನಂಗೆ ಬೆಣ್ಣೆ ಕಡಿಬೇಕು ನಾನು.
ನೀನು ತಲೆನ ಕಡಿತೀನಿ ನಾವು ಒಮ್ಮೆ. ಬಾಳ ಮಾತಾಡ್ರ ಪೊಲೀಸರು ಕರ್ಕೊಂಬರ್ತೀನಿ, ಅವ್ರು ಕರ್ಕೊಂಬರ್ತೀನಿ ಅಂತ ಅಂಜಿಕೆ ಆಗ್ತಾಳೆ ಈಕಿ ನನಗ.
ಯಾರಕ್ಕೆ?
ಇರ್ಲಿ ಬಾ, ಇರ್ಲಿ ಬಾ.
ಈಕಿನ ಸುಮ್ ಕುಂದ್ರಪ್ಪ, ನನ್ ಯಾಕೆ ಬಿ ಪಿ ಆಬಿಸ್ತಿ.
ಹಾ
ಏ ಬೆಣ್ಣಿನೇ ಬರೋಲ್ಲ ಇದ್ರಾಗ.
ಮೊಸರ್ನಾಗ ಎಲ್ಲಾರು ಬೆಣ್ ಬರತ್ತೇನ್ರಿ ಅತ್ತಿ?
ಮೊಸರ್ನ್ಯಾಗ ಬೆಣ್ಣೆ ಬರ್ಲಾರ ಹಾಲ್ನ್ಯಾಗ ಬರ್ತೈತೇನೇವ? ಏನಂತ ಹುಟ್ಟಿದೆ ತಾಯಿ ಭೂಮಿ ವಜ್ಜಾಗಿ ಹಡ್ದವ್ವ.
ಇರ್ಲಿ ಇರ್ಲಿ ಇರ್ಲಿ, ಈಗ ಅದು ಬಿಡ್ರಿ.
ಅವರು ಅವರು ಈ ರೀತಿ ಮಾಡಿದ. ಇದು ಇದು ಬೆಣ್ಣೆ ಇದು ಇಲ್ಲಿ ಕಾಣತ್ ನೋಡಿ ಇಲ್ಲಿ.
ಏ ಯಪ್ಪ ಮೊಸರು ಮೊಸರು ಮೊಸರು.
ಮತ್ತೆ ಬೆಣ್ಣೆ ಅಲ್ಲ ಅದು, ಬೆಣ್ಣೆ ಅಲ್ಲ ಅದು,
ಹಾಂ ಹಾಂ ಬಿಡು, ಗುರ್ತಾತ್ ಬಿಡು.
ಹಾ
ಅದು ಮಾಲಿಂಗಪ್ಪಂದು.
ಇದೇನ್ ಬರ್ವಲ್ದ ಸರಿ ಕೆಲ್ಸ ಆಗೋದು.
ಆಡ್ರಿ.
ಅಯ್ಯೋ ಏಯ್ ಏನ್ ಮಾಡಕತ್ತೀನಿ?
ಏ ಕೂಸ ತಡಿ ತಡಿ, ಮಜ್ಜಿಗೆ ಕುಡಿ.
ಏನ್ ಹಚ್ಚಿನಿ ನಾಡ್ರೆ ಯಾರ್ರೆ
ಮುಚ್ಚಬಾಯ್. ಏ ಹಗಲು ಹರ್ರ ಹರ್ರ ಅಂತಿರ್ತಿಲ್ಲ ಎಲ್ಲರಿಗೂ ನೀನು.
ಮತ್ತೆ ಇಲ್ಲಿ ಏನ ಕುತ್ಕೊಂಡಿರಲ್ಲ
ಅವ್ರಿಬ್ರು ಗಂಡ ಹೆಂಡ್ತಿ ಆಡಕತ್ತಿರಲ್ಲ ಪಾಪ. ಏ ಮತ್ತೆ ಹೊಡೆದ್ ಬಿಡ್ತು ಮತ್ತೆ ಮಗಳನ್ನು ನೋಡಂಗಿಲ್ಲ ಮತ್ತೆ.
ಶಿವಾಯ್ ಹಿಂಗ
ಏಲೇ ನಿನಗೆ ಆಟ ಆಟ ಆಡಕ್ ಬರ್ತಾನೆ ಎಲ್ಲಿ ಅವಲೆ ಮಜ್ಜಿಗೆ ಕುಡಿ.
ಬೇಸ್ ಮಾಡಿದ್ ನೋಡ, ತಳೆ ಚೆಲ್ಲಿದ್ ನೋಡು, ನೆಕ್ರ ನೆಕ್ರ ಅದನ್ನ.
ಹಾಕೋತೀನಿ ನಾನು.
ನಾ ಹಿಂದ ನೆಕ್ ಅಂತೇಳಿ ನೀ ತೊಂಬ.
ಯಪ್ಪ ನೀನ ನೆಕ್ಕೊಂತ ಸುಮ್ ಕುಂದ್ರ.
ಬೆತ್ತು ಬೆತ್ತು ಬೆತ್ತು.
ಏ
ಕುಡಿಯಾಕತ್ತಾನ
ಏ
ತಡಿ ಒಲೆ,
ಏಯ್
ಏ ಮರ್ತೇನು?
ತಡಿ ತಡಿ ತಡಿ, ನಿಮ್ಮ ಮುತ್ಯಾಗ ಇನ್ನೊಂದು ರೌಂಡ್ ಇನ್ನೊಂದು ರೌಂಡ್.
ಒಂದೇ ಚೇರ್ಸ್ ಮಾಡ್ಬಿಡುವ.
ಹಾ
ಶಿವಮ್ ಶಿವಮ್
ಚೇರ್ಸ್.
ಅನ್ ಬೀಗ್ರ ಇನ್ನೊಂದು ಸ್ವಲ್ಪ ಇಲ್ಲಿ ಉಳ್ದಾವ ಕುಡಿತೀರ?
ಕುಡ್ರಿ ಬೀಗ್ರ, ಕುಡ್ರಿ ಮಜ್ಜಿಗೆ ಕುಡ್ರಿ. ಇಲ್ಲ ನಿಮ್ಮ ನೀವೇ ಕುಡಿಬೇಕ್ರಿ ಬೀಗ್ರ, ಕುಡ್ರಿ.
ಯಾರ್ ಕುಡಿತಾರ ಯಪ್ಪ? ಏನ್ ನಡ್ದೈತಿ ನಿಮ್ಮದು ಹುಚ್ಚು ಸಾಕಾರ ಮನ್ಯಾಗ?
ಚಾಸ್ ಇದು ಚಾಸ್.
ಏ ಚಾಸ್ ಅಂತ ಒಂದು ಬೊಗಾಣಿ ಮಜ್ಜಿಗೆ.
ನಾವು ಬಾಟ್ಲಿ ಗಿಟ್ಲಿ ಹೊಡಿತಿದ್ವು.
ಏ ಕುಡಿಬಾರ್ದು ಅದೇ ಅಂತ ಎಲ್ಲ ಹೊಲಸ ಬಿಡು.
ಇದು ಇದೊಂದು ಸ್ವಲ್ಪ ಜಕ್ಕೊಂಡ್ಬಿಡು ಬಾರೋ.
ಏ ಹೇಳು ಮಾವ ಚಸ್ಸ ಹೇಳ, ಮನಿ ಎಲ್ಲ ಹೆಂಗ್ ಮಾಡಿರ್ತ ನೋಡು ಮುತ್ಯ ಅಮ್ಮ ಮಗ ಕೂಡಿ.
ಹ್ಞೂ ಏ ಇದೊಂದು ಗಟ್ಟಿ, ಇದು ಗಟ್ಟಿ ಮೊಸರು ಇತ್ತು ಒಂದು ನಾಳೆ ಮಜ್ಜಿಗೆ ಮಾಡು.
ನಡಿ ಏ ಅಮ್ಮ ನಡಿ ಹೊರ ನಡಿ. ಏ ನಡಿಯಪ್ಪ ಮಾವ.
ಅತ್ತೆ ಸ್ವಲ್ಪ ಕ್ಲೀನ್ ಮಾಡ್ಬಿಡ್ರಿ ಎಲ್ಲ ಸ್ವಚ್ಛ
ಏ ಹಂಗ ಅನ್ಬಾರ್ದಮ್ಮೆ.
ಏನ್ ತಂಗಿ
ಏಲೇ ಏ ಏನ್ ಯಾಕೆ ಮಾಡ್ತೀವೋ
ಸ್ವಚ್ಛ ಮಾಡ್ರಿ ಅಂದೆ.
ಏನೋ ಮಾಡ್ತಿದ್ದೆ?
ಕುಲ್ಪುತ್ರ? ನಡಿ
ಅಯ್ಯೋ ಸಾಕ್ ಮಾಡಿದ್ದೆ ಅನಿಸ್ತ ನನಗ.
ಬಾ
ನಡಿ ನಡಿ ಹೊರ ನಡಿ. ಏ ಸಾಕ್ ನಡಿ, ಮಜ್ಜಿಗೆ ಕುಡ್ದಿದ್ ನೋಡಿದ್ ನೀ ಸ್ವಲ್ಪ ಲೆಕ್ಕದಾಗ ಅದೇನಿಲ್ಲ.
ನಡಿ.
ನಂದಿದು ನಂದಲಿ
ಏ ಏಲೇ
ಹೇಳು ಹಾಗೆ ಅಲ್ಲಪ್ಪ ನೀನ.
ನಿಮ್ಮ ಮಗು ಬುದ್ಧಿಲ್ಲ, ನಿಮ್ಮ ಮಗ್ಗೂ ಬುದ್ಧಿಲ್ಲ.
ಇದಕ್ಕ ಉಪ್ಪು ಹಾಕ್ಬಿಡ್ರಿ, ನೆಕ್ಕೋತ ಹೋಗ್ತೀನಿ.
ನಾನ್ ಸುಳ್ಳು ಹೇಳಿಲ್ಲ, ಕಣ್ಣಾರ ನೋಡಕತ್ತೀರಿಲ್ಲ, ಕಣ್ ಬಿಡ್ಬ್ಯಾಡ್ರಿ. ನಿಮ್ ಮಗನ್ ನೋಡು, ನಿಮ್ಮ ಅಪ್ಪನ್ ನೋಡು.
ಏ ಏ ಬಿಡ.
ಕುಂತು ಬಿಡು ಬಾಲಿದ್ರ
ಏ ಏನು ನಿಮ್ದು ಅಲೇ, ಸ್ವಲ್ಪ ಬುದ್ಧಿ ಐತಿನ ಕುಲ್ಪುತ್ರ ನಿನಗ?
ಮಜ್ಜಿಗೆ ಮಜ್ಜಿಗೆ ಹೆಂಗ ಕುಡಿಬೇಕು?
ಏನ್ ಹಿಂಗ ಮಜ್ಜಿಗೆ ಕುಡಿದು?
ಮುತ್ತನ್ ಮುಖದ ಬೆಣ್ಣೆ ಬೆಣ್ಣೆ.
ಏಯ್ ಏ ನಿನ್ನ ಏನ್ ಕಮ್ಮನ್ ಮಗ, ಈತಗೂ ಬುದ್ಧಿಲ್ಲ, ನಿಮ್ಮ ಅಪ್ಪಗೂ ಬುದ್ಧಿಲ್ಲ.
ನಡಿ ಮನೆ ನಡಿ, ಚೆನ್ನಾಗಿದೆ ನಡಿ.
ಎಲ್ಲಾರ್ದು ಒಂದ ನಿಂದ ಒಂದ್ ಬ್ಯಾರೆ ನನಗ.
ನೋಡ್ಬಿ.
ಹಿಂಗ ಹಿಂಗ ಮಾಡ್ರಿ. ಈ ನಮ್ಮ ಅಣ್ಣ ಫೋನ್ ಹಚ್ತೀನಿ, ಪೊಲೀಸ್ ಅಣ್ಣಗ.
ಯಾಣಗ
ಕಾಣದಂತೆ ಮಾಯವಾದನು ನಮ್ಮ ಇದ.
ಮತ್ತೆ ನನ್ನ ಶರ್ಟ. ಹಾಂ
ಮತ್ತು ನಿಮ್ದು ಆತಲ್ಲಪ್ಪ, ನನಗೆ ಮಾಡಿದ್ರೆ ಎಲ್ಲರೂ ಕುಡಿ. ಒಲ್ಲೆಪ್ಪ ಯಪ್ಪ, ಅಲ್ಲೋ ನನಗೆ ಮಜ್ಜಿಗೆ ಕುಡಿಸೋದು ಬೇಡ, ಬಟ್ಟಿಗೂ ಮಜ್ಜಿಗೆ ಕುಡಿಸೋದ ಹುಚ್ಚುಗಳು. ಅದಕ್ಕೆ ನಿನ್ನ ಅಂಗಿ ಹಾಂ ನಿಮ್ಮ ಅಪ್ಪನ ಚಡ್ಡಿ ಹಾಕೊಂಬಂದಿನಿ.
ಶರ್ಟ್ ನಾವು
ಏನಿರ್ತದೆ
ಅವ್ವ ಮಾಡ್.
ಮಾಮ
ಇಪ್ಪ ಬಿಡಲಿ.
ಆರಾಮ ಮಾಮ?
ಏ ಯಾರು ತಮ್ಮ ನೀ?
ನಿಮ್ಮ ತಂಗಿ ಮಗ ಅದಿನ ಮಮಾನ, ಚಿತ್ತಾಪುರ ತಾಲೂಕು ಕೆರಗಲ್ದವ.
ಓ ಎರಗಲ್ದಾಗ.
ಹಾ, ರಾಮಪ್ಪನ ಮಗ ಮಮಾನ.
ಹೌದಾ? ಏ ಬಾರೇ ಬಾರ, ಹುಚ್ಚ ಹುಚ್ಚ.
ಗುರ್ತಿರ್ಲಿಲ್ಲ.
ಯಾರು?
ನಮ್ಮ ಮಳೆ ನಮ್ಮ ಮಳೆ ಇವ.
ಹೌದ್ರಿ, ಆರಾಮಿದ್ರಲ್ರಿ?
ಏನು ಅಲ್ಲೋ ಲಗೇಜ್ ಭಾಳ ತಂದಿಲ್ಲೋ ಏನು ನೀವು?
ಇವ್ರು ಯಾರು ಗುರ್ತಿರ್ಲಿಲ್ಲ.
ಇವ ನಮ್ಮ ಮಳೆ. ಏಯ್ ಚಾಲೂ ಮಾಡಿದ್ರೆ ಹುಡುಕ್ಯಾಡಕ್ಕ ನೀ
ಹೇ
ಅಲ್ಲ,
ಹಿಂಗಾಗೆ ಬೈಸ್ಬಿಡುದು ನೋಡು ನನ್ನ ಕಡೆ. ಅವ್ನು ನೋಡಿ ಎಷ್ಟು ವಜನ್ದಾಗ ಬಂದಾನ, ನೀ ನೋಡು ಹೆಂಗಂತೆ. ಹುಚ್ಚ ಹುಚ್ಚ. ಇದು ಇದು ನಮ್ಮ ಮಳೆ.
ಬ್ಯಾಗ್ ಎರಡು ದೊಡ್ಡ ತಂದಿರಿ ನೀವು?
ಕಿಶೆದಾಗ ಕೈ ಹಾಕ್ಲತ್ತ ಮಾಮ.
ಅವ ಹಂಗೆ ಹಾಕ್ತಾನ ಅವ.
ಬ್ಯಾಗ್ ಎರಡು ದೊಡ್ಡ ತಂದಿರಲ್ಲ ನೀವು?
ಏ ಅವ ಒಂದು ವಾರದ್ದು ಎಲ್ಲ ಬಟ್ಟೆ ಇರ್ತಾವ ಅವನು.
ಮಾಮ ಮತ್ತೆ ಇವ ಯಾರು ಮಾಮ?
ಇವ ನನ್ನ ಬಾದ್ರ ಮೊಮ್ಮಗ ಇವ. ಈ ಮನೆ ಪೂರ್ತಿ ಎಲ್ಲ ಇವ ನೋಡ್ಕೊತಾನಪ್ಪ.
ನಮ್ಮ ಮುತ್ಯಾರ ನಮ್ಮ ಮುತ್ಯಾರ ಏನು ಇಟ್ಟಿರಲ್ರಿ?
ಹಾಂ
ಏ
ಓ ನೀ ಕೈಯರ ಮುಗಿಲ ಅಲ್ಲಿ.
ರೊಕ್ಕ ಇಟ್ರು ಮುತ್ಯಾರ.
ಮಾಮ ಹಿಂಗ್ಯಾಕೆ ಮಾಡ್ಲತ್ತಾನ? ಬರ್ನ ಕಿಶಿನ ಕೈ ಹಾಕ್ಲತ್ತಾನ
ಇಲ್ಲ ಸಣ್ಣ ಹುಡುಗ ಬುದ್ಧಿ ಐತಲ್ಲ, ಹಿಂಗಾಗಿ ಹಂಗೆ ಇರ್ತಾನವ. ನೀವು ಅವನ ಬಗ್ಗೆ ತಿಳ್ಕೊಂಡು ಹೋಗ್ಬೇಡ.
ಬರ್ರಿ ಬರ್ರಿ, ಈ ಕಡೆ ಬರ್ರಿ, ನೆಳಗ್ ಬರ್ರಿ.
ಬಾ ನಳಿ ಬಾ ಬಾಪ, ನೀ ನೀ ಸರಿ ಬಾ.
ಮಾಮ. ಸಣ್ಣ ಹುಡುಗರಂಗೆ ಬುದ್ಧಿನೇ ಅದಲ್ಲ ಇವನೇನ.
ಏ ಪಾಪ ಮನೆ ಮನೆ ಮದುವೆ ಆಗೈತಿ. ಹಾಂ ಮನೆ ಹ್ಞೂ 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 ನಾಸ್ತ
ಹಾ, ಮದುವೆ ಆಗದ?
ನಾನು ಹೆಂಡ್ತಿ ನೋಡ್ತೀರೇನ್ರಿ?
ನೋಡ. ಬೇಡ ನಡಿ, ನೀ ಸುಮ್ಮಿರು ಮರೆ.
ಬರ್ರಿ.
ಅವ್ನು ಹೇಳ್ತೀರಿ ನಡ್ರಿ ಒಳಗೆ ನಡು. ಅಲ್ವ ಸ್ವಲ್ಪ ತಡಿ, ಹಂಗಲ್ಲ.
ಏ ನಾ ಹೋಗ್ತೀನಿ ನಮ್ಮ.
ನೀವು
ಅಯ್ಯೋ, ಯಾಕೆ ಹಿಂಗ್ ಬಿದ್ದೀರಾ?
ಮುದುಕನ್ ಜೀವ ತಗೊಂಡ್ರು ಬಾರ ಇವೆಲ್ಲ ಕುಡಿದ್ರು.
ರೀ ಅತ್ತಿ,
ಏ ಯಾರು ಇವ್ರ?
ನಮಗ್ ಗೊತ್ತಿಲ್ರಿ.
ಈಗ ಯಾಕೆ ಬಂದ್ ಬಿದ್ದಾರ ಇವ್ರು?
ಏ ಯವ್ವ, ಇದೇನ್ ಸಣ್ಣ ಆಳೈತೆ ಯವ್ವ, ಯಾರಯ್ಯಪ್ಪ ಇವ್ರ?
ಏ ಮಾಮ
ಏ
ಯವ್ವ ಯಾರು ಹೊಲ್ದಾಗ ಮೊದಲು ಎತ್ತಿರ ಎತ್ತಿರ ಅವ್ನ ಆಮೇಲೆ ಹೇಳ್ತೀನಿ.
ಎತ್ರಿ ಮಾವ,
ಅಯ್ಯವ್ವೋ,
ಎತ್ತಿರ ಎಲ್ಲಾರು ಸೇರಿ
ಏ
ಏಯಪ್ಪ, ಯವ್ವ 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 ಯವ್ವ.
ಎತ್ತಿರ ಅವನ.
ಮಾಮ
ಏ
ಯಾವ ಬಿದ್ದು ಒದ್ದಾಡತ್ತೆ
ಎತ್ರಿ ಅತ್ತಿ.
ಬರ್ರಿ ಬೀಗ್ರ, ಬರ್ರಿ ಬರ್ರಿ.
ತಡಿ.
ಏ ಅಪ್ಪ ಕುಲಪುತ್ರ ಬಾ.
ನಿಮ್ಗೇನಾಗಲ್ಲಪ್ಪ ಯಪ್ಪ, ಸರಿ ಕಡೆ ಇದೇನ ಯಪ್ಪ?
ಅಪ್ಪಾಜಿ ಕುಲಪುತ್ರ ಎತ್ತ ಎತ್ತ
ಅದು ಎಮ್ಮೆ ಇದ್ದಂಗ ಐತಿ.
ಯವ್ವ
ಎತ್ರಿ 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 ಎತ್ರಿ.
ಎತ್ತೋ ಎತ್ತೋ.
ಅಯ್ಯೋ,
ನೀ ಹೇಳಲೆ ಏನಾರ ಆಯ್ತಂದ್ರ
ಏನಾಗಿಲ್ಲ ನಿಮ್ಗ?
ಇವ್ರು ಯಾರ್ರೀ ಬೀಗ್ರ?
ಸ್ವಲ್ಪ ಪುರ್ಸತ್ತರ ಮಾಡ್ರಪ್ಪ, ತೇತ್ರ ಆಡ್ಸ್ಕೊಂತೀನಿ. ಯಪ್ಪ ಅಲ್ಲೇ ಅಲ್ಲೇ ಹೊಳ ಕೂತ್ಬಿಡು, ಅಲ್ಲೇ ಹೊಳ ಕೂತ್ಬಿಡು ತಮ್ಮ.
ಏ ತಮ್ಮ, ಯಾವ್ರು ನಿಂದು? ಎಲ್ಲಿಂದ ಕರೆಸಿ ಒಮರ ಇವ್ರನ್ನ?
ಏ ಮಾಮ
ನೀರು ನೀರು ತರಿಸ್ತೀನಿ.
ನೀರ್ ತೊಂಬ. ಏ ಕುಲ್ದೇವಿ, ನೀರ್ ತೊಂಬ ಹೋಗ್, ನೀರ್ ತೊಂಬ
ನೀರು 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 ತಗೋ, ನೀರು ತಗೋ, ನೀರು ತೊಂಬ.
ಏ ಹೋಗಮ್ಮ ಸಸಿ, ನೀವು ತುಂಬ ಹೋಗಪ್ಪ
ಹೇಳ್ತೇನೆ ಹೇಳ್ತೇನೆ ಹೇಳ್ತೇನೆ.
ಗಪ್ಪರ ಕೊಂಡ್ರು ಮರ.
ಸುಮ್ಮನೆ ಅಣ್ಣ, ನೋಡ್ಲಾ
ಕಿವಿ ಹಾಕೊಳ್ಳೋದಲ್ಲ, ಕರೆಂಟ್ ಚೆಕ್ ಮಾಡೋದು ಅದು.
ಬಿಡು ಅಲ್ಲೇ ಕಡೆ ಅಲ್ಲ ಅದೇ ಅಯ್ಯೋ
ಸುಮ್ರಿ ಹೇಳ್ರಿ.
ಇಂಥವ್ರು ಹತ್ತು ಮಂದಿನ ಕಂಟ್ರೋಲ್ ಮಾಡ್ಬೋದು, ಅವನ ಒಬ್ಬನ ಕಂಟ್ರೋಲ್ ಮಾಡೋಕ್ಕಾಗಲ್ದು ನೋಡಿ ನನಗೆ.
ಏನ ಯಪ್ಪ.
ಕರೆಂಟ್ ಬರ್ತದೆ ನೋಡ್ತಿದ್ದಾರೆ.
ಮಿಕ್ಕೇತ್ ನನಗೆ ಅವನ ಸಂಬಂಧ.
ಕೊಡ್ರಿ ಕಡತೆ
ಏ ಮಾಮ,
ಅದನ್ನ ಕೊಡತ್ತೆ. ನನ್ನ ಕರೆಂಟ್ ಶಾಕ್ ನಂಗೆ
ಏ ಅವ್ರು ಯಾವ್ರವ್ರು ಕೇಳ್ತಾ ತಡಿ ಅಲ್ಲೇ.
ನನಗೆ ಬೇಕದ,
ಏ ಕೊಟ್ಬಿಡ್ರಿ. ಏ ಕೊಡ್ರಿ, ಇಲ್ಲ ಅರ್ರಿ ಕಡೆ ನಾಡವ
ನನಗೆ ಬೇಕದ.
ಕೊಡಸ್ತೀನಿ ಬಿಡು, ಅಲ್ಲೇ ಕೊಡಿಸ್ತೀನಿ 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 ಬಿಡು. ಈಗ ತಗೋ ತಗೋ.
ಹಿಂಗ ಯಾಕೆ ಮಾಡ್ತು ಕುಲಪುತ್ರ?
ತೋರಿಲ್ಲ ಮಟ್ಟ ಅವ್ನ್ ಒಟ್ಟು ಏನು ಬೇಕಾದ್ರು ಬೇಕ ನೋಡ ಒಟ್ಟು.
ಏ ಯಪ್ಪ ಬೇಕಾ ಇದ್ಯಾರು ಯಾಕ
ಇವ್ರು ಯಾರು ಹೇಳು?
ಕಿವ್ಯಾಗ ಹಾಕೊಳ್ಳೋದಿಲ್ಲ ಮಾಮ,
ಕುಂಡ್ರು
ಇವ್ರು ಯಾರು ಹೇಳು?
ಕಿವ್ಯಾಗ ಹಾಕೊಳತ್ತ ನೋಡು.
ನಾನೇ ಕಡೆ
ಕುಂಡ್ರು ಕುಂಡ್ರು, ನಾ ಮಾತಾಡ್ತೀನಿ.
ಕರೆಂಟ್ ಬರ್ತದ ನೋಡವ ಇಲ್ಲಿ.
ಅಲ್ಲಿ ಬರ್ತಾಳ, ಆಮೇಲೆ ಬರ್ತಾಳ ಸುಬ್ರ.
ಬರ್ತೈತಿ.
ಸುಮ್ಮ
ಅವರು ನಮ್ಮ ತಂಗಿ ಮಗ ರೀ ಅವ, ಚಿತ್ತಾಪುರ ತಾಲೂಕ.
ತಂಗಿ ಮಗ.
ಹಾಂ, ಎರಗಲ್ದವ.
ಏ ಎದಕ್ಕೆ ಕರ್ಸಿ ಇವ್ರನ್ನ?
ಅವ್ನು ಕರ್ಸಿಲೋ ಮರ, ತಾನ ಬಂದನವ.
ಅಲ್ಲಪ್ಪ, ಇವನ್ ನಾ ಒಮ್ಮೆ ನೋಡೇ ಇಲ್ಲ.
ನಾನೇ ಸಣ್ಣವಿದ್ದ ನೋಡಿದ್ದೆ, ಈಗ ಬಂದನ ಒಮ್ಮೆ ಬುಕ್ ಅಂತಂದು.
ನೀವಿನ್ನ ಒಬ್ಬೊಬ್ರೊಬ್ರು ಎಸ್ ಬಂದಿರ ಸೇರ್ಕೊ ಸೇರ್ಕೋತೀರಿ ನಮ್ಮ ಮನೆಗೆ.
ಸಿಗಕ್ ಕುಂತೈತಿ.
ನಿಮ್ಮ ಅಪ್ಪ ಒಬ್ಬವ, ಇವ ಒಬ್ಬವ. ಏ ಅಮ್ಮ ಸೊಸಿ ತಗೋ, ಕೊಡು ನೀರು ಕೊಡು.
ತಂದೆ ಮಾವ. ನನಗ್ ಕುಡಿಸ್ಲಿ?
ಇಲ್ಲ, ಕೊಡು ಕೊಡು.
ಇಲ್ಲ ಕೊಡು, ಕುಡಿತಾರ ಅವರು.
ಅಯ್ಯೋ, ಈಕಿ ಕುಡ್ಸಾಕ ಓಡಾಡ್ತಾಳ.
ಅಲ್ಲ ಪಾಪ ಬಿದ್ದಿದ್ರಲ್ಲ.
ಇರ್ಲಿ, ಅವನು ಬಿದ್ದನವ ಬಿದ್ದನವ ಬಿದ್ದನವ.
ಹಾ, ಯಾಕೆ ಬಂದ ಹೇಳ ಬಂದ.
ನಿಮ್ಮ ಅಪ್ಪನೇ ಒಂದು ದಂಡ, ಇದೊಂದು ಪಿಂಡ, ನಮ್ಮ ಸಂಸಾರ ದಂಡ. ಯಾವ್ರು ಹೋತಮ್ಮ ನಿಂದು? ಇಲ್ಲಿ ಯಾಕೆ ಬಂದಿ?
ನಂದ್ರಿ ಚಿತ್ತಾಪುರ ತಾಲೂಕ ಎರಗಲ್ನವ್ರಿ ನಾ.
ಹ್ಞೂ, ಮತ್ತೆ ಇಲ್ಲಿ ಯಾಕೆ ಬಂದಿ ನಮ್ಮ ಮನೆಗೆ?
ಹಾಂ, ಎದಕ್ಕೆ ಬಂದಿ ಅಂತ ಕೇಳಾಕತ್ತ ಹೇಳ್ಬಿಡಪ್ಪ.
ಮಾಮ, ನಮ್ಮ ಊರಾಗೆಲ್ಲ ಹೆಣ್ಣು ನೋಡಿದಾನ,
ಹಾಂ,
ಹಾ ಹಾ,
ಎಲ್ಲಿ ಹೆಣ್ಣು ಸಿಗ್ಲಿಲ್ಲ ನನಗೆ.
ನಿನ್ನಂಥ ಹುಡುಗ ಹೆಣ್ಣು ಸಿಗಲಿಲ್ಲ ಅಲ್ಲಿ.
ಕರ್ಮ.
ಓ, ನಾ ಅದಿನಲ್ಲ,
ನಮ್ಮವ್ವ ಸೈ ಮುಂದೆ ಹೇಳ್ಯಾಳ, ನಿನ್ನ ಸೋದರ ಮಾವನ ಅಲ್ಲೇ ಹೋಗು ಅಂತ ಹೇಳ್ಯಾಳಕ್ಕಿ.
ಅದಿನೇ ಅದಿನ ಅದಿನ ಅಂತ ಹೇಳಿದ್ನಲ್ಲ.
ನೀವೇನು ಮರ ಬರ್ನ ಬೀಳಿಸಿ ಎಲ್ಲಾರು ಮೋಜ ನೋಡ್ಕೊ ಕೂತಿರ್ಲ ಮರ.
ತಪ್ಪು ತಿಳ್ಕೊಬಾರ್ದು, ಮನುಷ್ಯ ಬೀಳ್ಬೇಕು. ಮನುಷ್ಯ ಎಷ್ಟು ಬೀಳ್ತಾನ ಅಷ್ಟು ಮೇಲೆ ಹೊಕ್ಕನವ, ಮೇಲೆ ಹೊಕ್ಕನವ.
ಮುತ್ತೆ ನಾನೇ ಮ್ಯಾಗ ಹೋಗಿಲ್ಲ ಮುತ್ತೆ.
ಏಯ್ ಮ್ಯಾಗ ಬೇರೆ ಒಲೆ, ಅದು ಅದು ಬೇರೆ ಇದು ಬೇರೆ ಹೇಳ.
ಅಪ್ಪಾಜಿ, ಈಗ ನೀ ಎಲ್ಲರೂ ಮೇಲೆ ಅದಿ. ಸರಿ
ಬಿದ್ರ ಮ್ಯಾಗ ಹೋಗಲ್ಲ ಮುತ್ತೆ.
ಯಪ್ಪ ಪುಣ್ಯಾತ್ಮ, ನೀ ಈಗ ನೀ ಮೇಲೆ ಅದಿ, ಮೇಲೆ ಅದಿ ಸುಮ್ಮನೆ.
ಹಾ ನೀನೆ ನಿನಗೆ ಒಟ್ಟ ಮಾತಿಂದ ಅರ್ಥನೇ ಗೊತ್ತಾಗಲ್ಲ.
ನೀನು ಒಂದು ಎಂಟು ಹತ್ತು ವರ್ಷದ ಮೊದಲ ಬಂದಿದ್ದೆ ಅಂದ್ರೆ ನನ್ನ ಮಗಳು ಕೊಟ್ಟ ಮದುವೆ ಮಾಡಿಬಿಡ್ತಿದ್ದೆ ನಿನಗೆ. ಎಲ್ಲ ನನ್ನ ಕಣ್ಣು ಫೇಲ್ ಆಗಿಬಿಟ್ಟತಿ, ಏನು ಮಾಡಕ್ಕೆ ಬರಂಗಿಲ್ಲ.
ನಾ ಮದುವೆ ಹಾಕಿ ಮುತ್ತೆ.
ನೀ ಆಗಿಲ್ಲ ಈಗ ಒಂದು ಈ ಗಂಡನ್ ತೊಗೊಂಡು ಏನು ಮಾಡವ?
ನೀ ಏನು ಮರ ನನಗೆ ಮದ್ವೆ ಆಯ್ತೀನಂತ ಏಪ ನಾವ್ ಅಂತವ್ರಲ್ಲಪ್ಪ.
ಏ, ನಮ್ಮ ಅಂತಂದಾಗ ಯಾರು ಅಂತಾರಲ್ಲಪ್ಪ ಹಂಗ ಹುಡುಗ.
ಈಗ ಹೋಗ್ಲಿ ಅವ್ರು ಊರಿಗೆ, ಹೆಣ್ಣು ನೋಡಿ ಫೋನ್ ಹಚ್ಚುಮ್.
ಹಾಂ ಹಾಂ,
ಹಾ
ಅವನು ಫೋಟೋ ಇಸ್ಕೊಳ್ಳು ನಾನು ಒಂದು.
ಏ ಕೂತದ್ ಕಣ್ಣಾಗೆ ಕೂತದ್ ಫೋಟೋ.
ಕಣ್ಣಾಗ ಕುಂತಾರ ಅವ್ರಿಗೆ ನನಗ.
ನಿಮಗೆ ಕುಂತತಿ ಕೊಡೋರ್ ಕ ಕಣ್ಣಾಗ ಕುಂಡಿರ್ಬೇಕಲ್ಲ.
ಏ ಅವ್ರಿಗೆ ತೋರಿಸ್ತೇವೆ ನಾವೆಲ್ಲ.
ಅಪ್ಪ, ನಾ ಎಲ್ಲ ಕನ್ಯಾಗಿನ ಹುಡುಕಾಡ್ತಂತ ವಿಚಾರ ಮಾಡಕ್ಕೆ ಹೋಗ್ಬೇಡ.
ಏ ಕುಲಪುತ್ರ ಸುಮ್ಮಲೆ.
ಏನು ಮಾಡಾಕತ್ತಿ ಅಲ್ಲಿ? ಅವ್ನು ಏನಾರ ಮಾಡಲಿ ಬಿಡವ, ಅವ್ನು ಬಿಡು, ಅವ್ನು ಬಿಡು, ಅವ್ನು ಸುದ್ದಿ
ಏ ಹೇಳ ಆಯ್ಕಿನೇ.
ಅದೊಂದು ವಾಚ್ ಐತ್ ಬಿಡು ಯಪ್ಪ.
ಬಿಡು. ಅಪ್ಪ, ನಾನು ಮಾತು ಹೇಳ್ತೀನಿ ಕೇಳು. ನಾನು ಯಪ್ಪ
ಮುತ್ತೆ ಲೈಟ್ ಹಚ್ಚಾಕತ್ತದ ಮುತ್ತೆ.
ಮಾವ, ನಿಮ್ ಮಗ ದೊಡ್ಡ ವಿಜ್ಞಾನಿ ಆದ.
ಆಯ್ತಪ್ಪ,
ಹೌದಾ?
ಹಾ.
ಲೈಟ್
ಹ್ಯಾಂಗೆ ಹೇಳೋದು?
ಮಾಮ
ಹಾಂ, ನಿನ್ನ ಕನ್ಯೆ ಹುಡುಕ್ಬೇಕದಲ್ಪ.
ಒಂದ್ ಕೆಲಸ ಮಾಡ್ರಿ,
ಮಾಮ ದೂರಿಂದ ಬಂದಿನ ಹಸು ಆಗ್ಯಾವ ಮಾಮ, ನಾಷ್ಟಾಕರ ಏನ್ರಿ
ಹಾಂ, ಆಸು ಅಯ್ಯೋಪ್ಪ, ನೀ ಎಲ್ಲ ತಿರ್ಬೇಕಂತ ಕರೆ ಏನು ಮಾಡೋದಪ್ಪ?
ಶಿವ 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 ಶಿವ.
ತಿನ್ನಾಕ ನಮ್ಮ ಮನ್ಯಾಗ ಏನಿಲ್ಲಲ್ಲೋ. ನಾವು ಈಗ ಜಸ್ಟ್ ಅದು ಬೊಗಳು ಡಬ್ಬ ಹಾಕ್ಯಾರ ಇವರು.
ಹೋಟೆಲ್ದಾಗಾರ ಏನ್ರ ಸಿಗ್ತದ ಏನಿಲ್ಲ, ಏನು ಉಪವಾಸ ಕಳಿಸ್ತೀರಿ?
ಏನಿಲ್ಲ, ಅದು ಸಿಗುತ್ತೆ. ನೀವು ಹೋಗ್ಬೇಕಾರೆ ಏನು ಮಾಡೋದ್ರ, ಬಸ್ ಸ್ಟ್ಯಾಂಡ್ ಮಗ್ಳೇ ಇದ್ದಲ್ಲ, ದೊಡ್ಡ ಕ್ಯಾಂಟೀನ್ ಐತಲ್ಲ, ಅಲ್ಲಿ ಹೋಗು, ನಿಂಗೆ ಏನು ಬೇಕೆಲ್ಲ ತಿನ್ನು, ಅದು ರೊಕ್ಕ ಕೊಟ್ಟು ಹಂಗೆ ನಂಗೆ ಹೋಗ್ಬಿಡು ಅಂತ.
ಮುತ್ತೆ ಸ್ಕ್ರೂ ಟೈಟ್ ಮಾಡತ್ತಿ, ಲೂಸ್ ಆಗಿತ್ತು.
ನನ್ನ ಸತ್ಯನಾಶ ಆಗೈತಿ ಬಿಡು, ನನ್ನ ಸ್ಕ್ರೂನ ಕಳೆದತಿ.
ಸೋಮವಾರ ಕುಂದ್ರು ಕುಲಪುತ್ರ,
ನಾನು ಹೆಂಡ್ತಿನ ಸತ್ತಳ, ಅವಾಗ ಆಕಿ ಸ್ಕ್ರೂ ತೊಗೊಂಡು ಹೋಗ್ಬಿಟ್ಟಾಳ ಆಕಿ.
ಮಾಮಾರ ಅಲ್ಲೇ ತಿಂದು ಹೋಗ್ರಿ, ಬಸ್ ಹತ್ತಿ ಬಿಡ್ರಿ ಅಲ್ಲೇ, ಮತ್ತೆ ಯಾಕೆ ವಾಪಸ್ ಬರ್ತೀರಿ?
ಮತ್ತು ಹುಡುಗಿದು ಏನು ಮಾಡಿದ್ರಿ ನಾ
ನಾ ನಾ ನಾ ಮಾಡಿ ಫೋನ್ ಹಚ್ತೀನಿ.
ಅಣ್ಣ ಇದು ಇದು ತಂದವ್ರು ನೀವು ನಮ್ದು ನಮ್ಗೆ ತಂದು
ಹಾ, ಅಷ್ಟ ಮಾಡಿ.
ನಾವು ಕನ್ಯೆ ನೋಡಿಂದ ನಿಮ್ಮ ಮಾವರ ಕಡೆ ಹೇಳಿ ಕಳಿಸ್ತೀವಿ.
ಏ ಮಾಮ
ಸೋಮು
ಹಿಚ್ಚಕ್ ಬಿಡು, ಹಿಚ್ಚಕ್ ಬಿಡು ನನ್ನ.
ಅದು ಕೈ
ಬಿಡ.
ಹಾಂ
ಹಾಂ ಬಾಬಾ, ಹಾಂ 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 ಹೋಯ್ ಬಾ.
ಮಾಮಾರ, ನಾ ಹೋಗಿ ಬರ್ತೀನಿ ರೀ. ನಿಮ್ಗೆ ಟಪಾಲ್ನಾಗ ಫೋಟೋ ಕೊಟ್ಟು ಕಳಿಸ್ತೀನಿ ರೀ.
ಸರಿ ಅಲ್ಲೇ ಕಣ್ಣಿ, ಸರಿ ಕಡಿ.
ಅಲ್ಲ, ಆ ಫೋಟೋ ಕಳ್ಸಕ್ಕೆ ಹೋಗ್ಬೇಡ, ಡಿಜಿಟಲ್ ಬ್ಯಾನರ್ ಮಾಡಿ ಕಳಿಸ್ಬಿಡು ಒಂದು.
ಹೋಲ್ ಬಿಡು ಅಲ್ಲೇ ಅವರು.
ಯಾವ ಹೋಲ ಕಡೆ ಹೋಲ ಕಡೆ ಅದೇನಾ ನೀನ?
ನಿಮ್ಮ ರಾವನ್ಯಾಗ ಬ್ಯಾಗ ಮರ್ತು ಹೋದ.
ಹಾ ಅಡ್ಡಿ.
ಓ
ಏ ಕೊಡು ಕೊಡು ಕುಲಪುತ್ರ, ಹಂಗೆ ಮಾವಳಿ ಹಿಂಗ್ಯಾಕೆ ಮಾಡ್ತೀನಿ ನೀನು? ಬಿಡು ಬಿಡಪ್ಪಾಜಿ ಬಿಡು, ತೋರಿ ಮಾವರ ಕೊಟ್ಟು ಬರ್ರಿ ಹೋರಿ.
ಯಪ್ಪ ಕೊಟ್ಟ ಕಳ್ಸ ಕಡೆ.
ಈ ಮತ್ತೆ ಬಸ್ ಸ್ಟ್ಯಾಂಡ್ ಬಿಡುವಲ್ಲ ನಾನು.
ನೀವು ಏನಾರು ಮಾಡಿ ಹೋರಿ,
ಏನಯ್ಯಪ್ಪ ಅದು ಕಾಡು ಹಂದಿದ್ದಂಗೈತಿ, ಕಳ್ಸ ಕಡೆ ಹೋಗ ಕಡೆ.
ಕೊಟ್ಟು ಕಳ್ಸಿ
ಅಪ್ಪ ಕಂದ ಮಗನೇ, ಬ್ಯಾಗ ಮರ್ತು ಹೊಂಟಿಲ್ಲ ಕಳ್ಳ. ತಗೋ ಹೋಗು, ಫೋಟೋ ಕಳ್ಸಂದ್ಯಾಡು.
ನೀ ಬಿಟ್ಟು ಬಿಟ್ಟು ಒಳ್ಳೆ ನನಗೆ ನಡಿ ಕೊಡಿಸ್ತೀನಿ ನಡೀನ. ಮಾಮ ತಳಗಲ್ ನಂದು
ತಳಗದ್ ನಿಮ್ದಾಗಲಿ ಏನಾಗಲಿ, ನಂದು ಮೊದಲಿಂದ ಐತಲ್ರಿ, ಮೂರು ವರ್ಷದ ಐತಿ.
ಬರ್ರಿ, ಇನ್ನ ಎರಡು ವರ್ಷ ಬರ್ತದ ಬರ್ರಿ ಮಾಮ.
ಆದ್ರೆ ಸರ್ ನೀವು ಏನನ್ರಿ, ನೀರಾಗಿಟ್ರೆ ಬೇವಿನ ಕಡ್ಡಿ ಒಟ್ಟ ಒಣಗಂಗಿಲ್ಲ ನೋಡು.
ಹಾಂ
ಹಾಂ ಅನಿಸುತ್ತೆ ಅದು ಸ್ವಲ್ಪ ಅಲ್ಲ, ಹೌದಲ್ಲ?
ಹಂಗೆ ಹೋಗ್ಬಾರ್ದಲ್ಲಿ. ಹ್ಞೂ
ತೋರಿ ನೀರು ತುಂಬ್ಕೊಂಬಿಡ್ರಿ, ನೀರು ಹಾಕೋಣ ಸ್ವಲ್ಪ ಇದಕ್ಕೆ. ಹ್ಞೂ
ಸುಮ್ಮನೆ ನಡಿ ಹೇಳ್ತೀನಿ, ಎಲ್ಲರ ತುಂಬ್ಕೊಳಮ್ಮ.
ಆದ್ರೂ ನೀವು ಏನನ್ರಿ, ಹೊರಗೆ ಹೋಗಿ ಕುಂತಷ್ಟು ನೆಮ್ಮದಿ ಒಳಗೆ ಕುಂತ್ರೆ ಬರೋಲ್ಲ.
ಪ್ರಕೃತಿ ಪ್ರಕೃತಿ ಸೌಂದರ್ಯ ಅದು.
ಪ್ರಕೃತಿ ಈಕೆ ಯಾರು ನಿಮ್ಮ ಮೊದಲಿನವರ ಏನು?
ಹಾಂ ಅಲ್ಲೋ ಮಾವ, ಹೊರಗೆ ಹೋಗ್ತೀವಲ್ಲ ಅದಕ್ಕೆ ಪ್ರಕೃತಿ ಐತೀನಿ ನಾನು.
ಏ ನನ್ನ ಮಗಳು, ಅದಕ್ಕೆ ಸೃಷ್ಟಿ ಸೌಂದರ್ಯ ಅಂತಾರೆ ರೀ.
ಏ ಸೃಷ್ಟಿ ಸೌಂದರ್ಯ, ನಾವು ಪ್ರಕೃತಿ ಅಂತೇವಿ ಈ ಕಡೆ ಹಳ್ಳ್ಯಾಗ.
ಹ್ಞೂ ಆದ್ರೆ ಹೆಂಗೆ ಇಲ್ರಿ ನೀವು, ಅದು ಲೆಕ್ಕನೇ ಬೇರೆ.
ಹ್ಞೂ
ನೀರ್ದವ್ರೆ.
ಹ್ಞೂ
ಆದ್ರೆ ನೀವ ಬಡಿಸ್ಕೊಂಡ್ರು ಚಿಂತಿಲ್ಲ, ನೀವೇ ತುಂಬ ಕೊಟ್ಬಿಡ್ರಿಪ್ಪ ನಮಗೆ.
ಸೋಂಬಾರಿ ಯಾರು ಏನು ಅನ್ನಂಗಿಲ್ಲ.
ಸಾವ್ಕಾಸ ಸಾಕ್ರಿ, ನಾ ಆಯ್ತಲ್ಲಿ ಕೈಕಾಲು ಮುಖ ತೊಗೊಂಬರೋಣಲ್ಲೇ.
ನಾಳೆ ಬಂದು ಜಳಕನು ಇಲ್ಲೇ ಮಾಡಿಬಿಡಮು.
ಹಾಂ ನೋಡೋಣ ಅಂತ. ಅವ್ರ ಮನ್ಯಾಗ ಪಿಲಿ ಹಾಕಿದಂಗೆ ಕಾಣ್ತದ ಏನು?
ಅವ್ರು ಇಲ್ಲ ಆಡಿ ಊರಿಗೆ ಹೋಗ್ಯಾರ.
ಹೌದಂತೀರ?
ಹ್ಞೂ
ಸಾಕು ಬಿಡ್ರಿ. ಹಾಂ ಹೌದ್ರಾ?
ಫಿಕ್ಸ್ ನೋಡ್ರಿ ನಾವು ಇಲ್ಲೇ, ನಮ್ಮಪ್ಪ ನಮ್ಮ ಮುತ್ತೆ ಎಲ್ಲರೂ ಇಲ್ಲೇ ಬರ್ತೀವಿ ನೋಡ್ರಿ ನಾವು.
ಹ್ಞೂ ಸುಮ್ಮನೆ ಖರೀದಿ ಮಾಡಿಬಿಡೋಕಿದ್ರಿ ಇಷ್ಟು ಜಾಗ.
ಏ ಖರೀದಿ ಯಾಕ್ರಿ, ನಾವೇ ದಾನ ಕೊಟ್ಟೇವಿ ಇದನ್ನ.
ಹಾಂ ಅಲ್ರಿ, ನಮ್ಮ ಮಗಳು ನೋಡಕ್ಕೆ ಬಂದಾಗ ಇದನ್ನು ತೋರಿಸಿದ್ರೆ ನೀವು?
ಹ್ಞೂ ರೀ ಮತ್ತೆ.
ಇದ್ರಾಗ ಏನರ ಬೆಳೆದ್ರೆ ಬೆಳಿಬೇಕು ಬೇಡ, ಬರೀ ಕಂಟಿನ ಬೆಳತ್ತಲ್ಲ.
ಏ ನಾವು ದಾನ ಕೊಟ್ಬಿಟ್ಟಿವಲ್ರಿ, ನಾವು ಆ ಕಡೆ ಹೊಳ್ಳಿ ಹಣಿಕೆ ಹಾಕಿಲ್ರಿ ಈ ಕಡೆ.
ಹಾಂ ಹಾಂ
ಏ ಹಂಗೆ ಹೆಂಗ್ರಿ ಮಾಮ?
ವಾಯಕನಿ ಲಕ್ಷ ಗಟ್ಟಲೆ ಖರ್ಚು ಮಾಡಿದ್ರು ಒಳಗೆ ಕುಂದ್ರೆ ಗಾಂವ್ ಹೋಗಲ್ಲ, ಹೊರಗೆ ಬರ್ಬೇಕು.
ಏ ಇದು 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 ಹಾಂ.
ಅಬ್ಬಾಬ. ಹ್ಞೂ ಕುಂತ್ರಿ ನೀವು.
ಏ ನಾ ಕುಂತೀನಿ, ನೀವು ಕುಂದ್ರಿ.
ಇದಕ್ಕೆ ರೊಕ್ಕ ಬರ್ತಿರ್ಬೇಕಲ್ಲ ನಿಮಗೆ.
ಏ ಎದ್ರದ್ದು ರೊಕ್ಕ ತೊಗೊಳಲ್ಲ ನಾವು, ದಾನ ಕೊಟ್ಬಿಟ್ಟಿವ್ರಿ ಇದನ್ನ ಪೂರ್ತಿ.
ಬೀಗ್ರ ತಲೆ ಮೇಲೆ ಏನೋ ಬಿತ್ತರಪ್ಪ.
ಹಾಂ ಅಮ್ಮ ಮಾಮಾರ ಅಲ್ಲಿ ನೋಡ್ರಿ, ಮ್ಯಾಪ್ ಪಕ್ಷ ಐತಿ, ಪಕ್ಷ ಮಾಡೈತಿ ನಿಮ್ಮ ತಲೆ ಮ್ಯಾಗ.
ಹ್ಞೂ ಹಾಕಿದನ್ರಿ ಅದು. ಪಾಪ
ಮತ್ತು ನೀವು ತಳ ಕೂತೀರಿ, ಅದು ನಿಮ್ಮ ಮ್ಯಾಗ ಕೂತದ ಅಷ್ಟೇ.
ಅದು ನನ್ನ ಮೇಲೆ ಕುಂಡಿರ್ಬೇಕ.
ಜಾಗ ಕರೆಕ್ಟ್ ಐತಲ್ರಿ ಮಾಮ ನಿಮ್ಮದು.
ನನ್ನ ಮಗಳಿಗೆ ಮತ್ತು ಊರಾಗ ಯಾರಿಗೂ ಹೇಳಕ್ಕೆ ಹೋಗ್ಬೇಡ್ರಿ, ಸುಮ್ಮನೆ ನಮ್ಮ ನಿಮ್ಮ ಅಷ್ಟೇ ಇರಲಿ.
ನಾ ಯಾಕೆ ಹೇಳ್ರಿ ಮಾಮ, ನಿಮ್ಮದು ಹೋದ್ರು ಅಷ್ಟೇ, ನಂದು ಹೋದ್ರು ಅಷ್ಟೇ.
ಏನು ಅಟ್ಟೆ ಮುಂದೆ ಹತ್ತಿರಲ್ಲ ಅದು ಸುಮ್ಮನೆ.
ಅದೇ ಮರ್ಯಾದೆ ತೊಳ್ಕೊಂಬಿಡ್ತೀರಿ ಬೀಗ್ರ?
ಏ ಸಾಕ್ರಿ, ಉರಿಯಾಕೈತದು.
ತೊಳ್ಕೊಂಬಿಡ್ರಿ.
ಹ್ಞೂ ಬಟಾಣಿದಾರೆ ಇದು ಹೊಡತ.
ಹೌದ್ರಿ?
ಅವು ಇರ್ಕರೆ ಇಷ್ಟು ಆಳಕ್ಕೆ ಆಗುದಿಲ್ಲ.
ಭಾಳ ಭಾಳ ಅಂದ್ರೆ ಭಾಳ ಇದು ಹೋದ್ರಿ ನೀವು ಮತ್ತೆ ಮುಗಿಲೆ.
ನನ್ನ ಮೂಗು ಐತೆ ಅಂತ ತಿಳ್ಕೊಂಡ್ರೆ ನಮ್ಮ ಮಗಳು ನಿಮ್ಗೆ ಕೊಟ್ಟಿದ್ದು ನಾನು.
ಹೌದು ನೋಡ್ರಿ ಮಾವಾರ.
ಮತ್ತೆ
ನಮ್ಮ ಮೊಮ್ಮಗ ಇಲ್ಲೇ ಅದಾನಲ್ರಿ.
ನಾ ಹೇಳಿನಲ್ರಿ ಮಾವಾರ, ನಾನು ನಮ್ಮ ಅಪ್ಪ ನಮ್ಮ ಮುತ್ತೆ ನನ್ನ ಮಗ ನಾವು ದಿವಸ ಇಲ್ಲೇ ಬರೋದು.
ಬಾ ಬಾ ಬಾ.
ನೀವು ಇಲ್ಲೇ ಬಂದಿರನ?
ಹ್ಞೂನಪ್ಪ, ಇಲ್ಲೇ ಬಂದೇವು ನಾವು. ನಿಮ್ಮ ಮಾವ ನಿಮ್ಮ ಮುತ್ತೆನ ಕರ್ಕೊಂಡು ಇಲ್ಲೇ ಬಂದೀನಿ ನಾನು.
ಅವ ಸೋತಂದ್ರೆ ಜಳಕನ ಮಾಡ್ತದಂತ ಕಾಣತ್ತವ. ಯಾಕೆ ಬಿಡ ಬಿಡ, ಸೋತಿರತ್ತಲ್ಲ,
ಏ ಹಂಗೆ ಐತೆ ನಮ್ಮದು.
ನೀರು ಉಳ್ಸಂಗಿಲ್ಲವ.
ನೀವು ಏನು ಮಾಡೋರು ನೀರ? ನಿಮ್ಮ ನೀರು ನಿಮಗೆ ತಂದಿರಿ ನೀವು?
ಐತ್ರಿ, ಆದ್ರೆ ಇದು ಸ್ವಲ್ಪ ಅದಕ್ಕೆ ಸಾಲತ್ತ. ಈ ಕೈಕಾಲು ಮುಖ ತೊಗೊಳಕ್ಕೆ ಒಂದು ಸ್ವಲ್ಪ ನೀರು ಬೇಕು. ಕೊಡ ತಗೊಂಡಿಲ್ಲ ಹೋಗಿದ್ದೆ ಹುಚ್ಚ,
ಏ ಇದು ಕೊಡ ಸಣ್ಣಸ್ ಬಂದಿದ್ದೆ ನಾನು.
ಕೊಡ ತಗೊಂಡ ಇಲ್ಲ ಎಲ್ಲಿ
ಹ್ಞೂ ನೀವು ಮಾಡ್ರಿ, ನಾ ಅಲ್ಲಿ ನಿಂತಿರ್ತೀನಿ. ನನಗೆ ನಾಚಿ ಬರ್ತದೆ ನೋಡಕ್.
ಯಾಕ
ಹಾಂ.
ಏಯ್ ಬುದ್ಧಿ ಗಿದ್ದಿ ಐತಿಲ್ಲ ನಿಮಗ? ಏ ಹೊಟ್ಟಿಗೆ ಏನ್ ತಿಂತೀರೋ ನೀವು ಮನುಷ್ಯರಾದ್ರೆ ಮತ್ತೇನಾರ ಅದೇ? ಏ ಮುದ್ದೆವಾಗಿ ಅಲ್ಲೋ ಬುದ್ಧಿ ಎಲ್ಲಿಟ್ಟಿ ತಲೆಯನ್ನು ಕೂದ್ಲುದ್ರೆ ನೀನು? ಆ ಇಲ್ಲಿ ಹೊಲ್ದಾಗ ಬೆಳಿತೀವಿ, ಮನೆಗೆ ಹೋಗಿ ತಿಂತೀವಿ, ಹೆಣ್ಮಕ್ಳು ಅಡ್ಡಾಡ್ತಾರೆ ಸುತ್ತಮುತ್ತಲಿ, ಕಬರ್ ಐತಿಲ್ಲ.
ಅದ್ರ ಹಾಂ ಹಾಂ ನಾ ಈ ಊರವ ಅಲ್ರಿ.
ನೀ ಇರೋ ಈ ಊರವಲ್ಲ ಅಂದ್ರೆ ನಿನ್ನ ಕರ್ಕೊಂಡು ಬಂದವ ಯಾವ
ಹೇ ನಮ್ಮ ಹಳೆಯ ರೀ, ನಮ್ಮ ಮಗಳು ಇಲ್ಲೇ ಅದ್ರ ಗಪ್ರು.
ಯಾವ ಹಳೆ ಕರ್ ಕರ್ಸವ್ನು ಎಲ್ಲಿದ ನಮ್ಮ ಹಳೆಯ?
ಹ್ಞೂ ಅಲ್ಲಿ ಹೋಗ್ಯಾನ ನೋಡ್ರಿ ಅವ. ಓ ಹಳೆದೇವ್ರ
ಮಾವಾರ? ನಾ ಅಲ್ಲೇ ಮನ್ಯಾಗ ಇರ್ತೀನಿ, ಜಲ್ದಿ ಬಂದ್ಬಿಡ್ರಿ.
ಏಯ್ ನನ್ನ ನಡಿ, ಅದ್ ನಡಿ, ಮ್ಯಾ ನಡಿ.
ಸರ, ಸ್ವಲ್ಪ ನನ್ನ ಪ್ರಾಬ್ಲಮ್ ಅರ್ಥ ಮಾಡ್ಕೋರಿ. ಹಳೆ ದೇವರು ನಡ್ಬರ್ಕ ಕೈ ಕೊಟ್ಟು ಹೋದ, ನೀವು ನೋಡ್ರೆ ಸರಿಯಾಗಿ ನೀರು ಕೆಡವಿರಿ, ಈಗ ಎದ್ದು ಹೋಗಂತೀರಿ, ಹಿಂದಲ್ದ ಗತಿ ಹಂಗ್ರಿ ಸರ್. ಸ್ವಲ್ಪ ಅದಕ್ಕೆ ಪಟ್ನ ಹೋಗಿ ನೀರು ತೊಗೊಂಬಂದ್ರಿ ಅಂದ್ರೆ ತೊಗೊಂಡು ಹೋಗ್ಬಿಡ್ತೀನಿ,
ನೀರ್ ಯಾಕೋ ನನ್ನ ಅಪ್ಪನೇ ತೊಳೆದ ಕೈ ಬಿಟ್ಟು ಬಿಡ್ತೀನಿ ತಗೋ.
ಪುಣ್ಯ ಬರ್ತದ.
ಇದು ಮಾನ ಮರ್ಯಾದೆ ಅನ್ನೋದು ಎಲ್ಲ ಮೂರು ಬಿಟ್ಟ ನಿಂತ್ರೆ ನೀವು.
ಯಾಕೆ ಹಿಂಗೆ ಮಾತಾಡ್ತೀರಿ ದೊಡ್ಡ್ರಿ?
ಕುಂತಿದ್ದು ನಮ್ಮ ಹೊಲದಾಗ, ಮತ್ತು ನಾನು ನಿನ್ನ ತೊಳೆದ ಕರ್ಮ ಕಟ್ಕೊಲೆ ಅದನ್ನು
ಸ್ವಲ್ಪ ನೀವು ಕಣ್ಣು ಮರಿ ಆದ್ರಿ ಅಂದ್ರೆ ನಾವು ಹೋಗ್ತೀನಿ ಹಂಗಾರ ಸೋದರ.
ಕಣ್ಣು ಮರಿಯಾಕಿನಿ. ಈಗ ಅವ ಅಳಿಯ ಅಂತಂದಲ್ಲ, ಯಾವ ಅಳಿಯ ತುಳಿಯ ಅವ ಯಾರವ, ಅವನ ಹೆಸರೇನು, ಯಾವ ಊರ ಅವಂದು, ಯಾವ ಅಡ್ರೆಸ್ ಅವಂದು, ಇದವ್ರ?
ಏ ಇದು ಇದ ಊರೇ ಒಂದು. ಹಾಂ ಜಿಬ್ ಮುತ್ತಪ್ಪ ಅಂತಂದು ಈ ಪ ಬಾರ್ ಅಂಗಡಿ ಮುಂದೆ ಪಾ ಇದು ಹಪ್ಪಳ ಗಿಪ್ಪಳ ಮಾರ್ತಾನಲ್ಲ,
ಅಯ್ಯೋ ಆ ಮಹಾನುಭಾವನ ಕರ್ಕೊಂಬಂದಿಯ?
ನಿಮಗೂ ಪರಿಚಯದಾರನ್ರಿ?
ಏ ಇಡೀ ಊರಿಗೆ ಪರಿಚಯ.
ಅಲ್ಲ, ಈ ವಿಷಯ ಊರಾಗ ಯಾರಿಗೂ ಹೇಳಕ್ಕೆ ಹೋಗ್ಬೇಡ್ರಿ. ಇದ ಮನೆ ಕಿಲಿ ಹಾಕಿದೈತಿ, ಮನೆ ಬಾತ್ರೂಮ್ ಒಂದು ಕುಲ್ಲ ಐತಿ.
ಅಲ್ರಿ, ಒಬ್ರ ಬಂದಿರಲ್ಲ ಮಪ್ಪ ಇಲ್ಲಿ?
ಬರಾಕತ್ತಾನ, ಹಿಂದೆ ಬರಾಕತ್ತಾನ.
ಏ ನೀವೇನ್ರಿ ಕರ್ಕೊಂಡವ್ರ ಪಾಪ ಬಿಟ್ಟು ಬಂದಿರಿ. ಮೊದ್ಲ ತಲ್ಯಾಗ ಕೂದ್ಲಿಲ್ಲ, ಬಿಸಿಲ ರಣ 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 ಅಂತ ಹೇಳಿ.
ವಯಸ್ಸು ಆಗೈತಿ, ಸಣ್ಣ ಬರಾಕತ್ತಿದ್ದ, ನನಗೆ ಸ್ವಲ್ಪ ಬಿಸಿಲು ಭಾಳ ಹತ್ತು, ಅದಕ್ಕೆ ಓಡಿ ಬಂದೀನಿ.
ನಿಮಗೂ ಹತ್ತೈತೆ ಬಿಸಿಲು, ವಯಸ್ಸಾದವ್ರು ಬಿಟ್ಟು.
ಯಪ್ಪ
ಬಾ ಮಾಮ.
ಬನ್ನಿಯಪ್ಪ.
ಯಪ್ಪ ಬಿಸಿಲಾಗ ಎಷ್ಟೋತನ ಹೋಗ್ತೀರಪ್ಪ ನೀವು? ಇಲ್ಲೇ ಎಲ್ರು ಊರ್ ಮುಂದಾರ ಹೋಗ್ಬೇಕಲ್ಲ.
ಕುಂತ್ರ ಕುಂಟ್ರ ಗಬ್ಬೆ ಒಂದು ನಿಮಿಷ ಹಂಗೆ ಕಡಾಕತ್ತಿ.
ಕುಂದ್ರಪ್ಪ.
ಯಾಕೆ ಮಾಮ ಲೇಟ್ ಯಾಕೆ ಮಾಡಿದಿ?
ತಾವು ಮಾಡಿದ ದೊಡ್ಡ ಕೆಲಸಕ್ಕೆಪ್ಪ ಇವರು ಹೊಲ ಐತಂದು ಕರ್ಕೊಂಡು ಹೋಗಿದ್ವು ಯಾವ ಅಲ್ಲಿ.
ಹ್ಮ್
ಏ ಆ ಹುಡುಗ ಹಿಂಗೆ ಚಂಡಿ ಆಡಿ ನಾನು ಹೇಳ್ತೀನಿ, ನೆನೆಸ್ಬೇಕು ನೋಡ ಅವ್ನು.
ಹಿಂದಕ್ಕೆ ನಾವು ದಾನ ಕೊಟ್ಟಿದ್ದೇವೆ ಅದನ್ನು.
ಯಾವ ದಾನನು ದನ ಕೊಡ್ದಂಗೆ ಹೊಡೆದ್ ನನ್ನ
ಎಲ್ಲಿ ದಾನ ಕೊಡ್ತಿರ್ಬೇಕು? ಇರಾಕ ಒಂದ್ ಮನಿ ಇಲ್ಲ, ದಾನ ಅಂತೀವ್ರ ದಾನ.
ಇಟ್ಟ್ಯಾಕೆ ಲೇಟ್ ಮಾಡಿದೆಪ್ಪ ನೀನು?
ಅಲ್ಲಿ ಬರಾಗ ಅಂಗನವಾಡ್ಯಾಗ ಹಾಲ ತತ್ತಿ ಕೊಡಾತಿದ್ರು.
ಮತ್ತೆ ಇಸ್ಕೊಂಬರ್ಬೇಕಿಲ್ಲ?
ಅವ್ರು ದೊಡ್ಡವ್ರು ಕೊಡ್ತಾರ, ನಾವು ಸಣ್ಣವ್ರು ಕೊಡಲ್ಲ ಅಂತ. ಆಯ್ತು, ನಾ ದೊಡ್ಡವಾದ ಬರ್ತೇನೆ ಬಿಟ್ಟು ಬಂದ್ಬಿಟ್ಟೆ.
ಏನು ಹುಚ್ಚದೆ ಅಲ್ಲೇ, ಏ ಇಸ್ಕೊಂಬರ್ಬೇಕು.
ನಮ್ಕಿನ ಮೊದಲ ಬಂದಿದ್ದಿಲ್ಲ ಹುಚ್ಚ ನೀನು.
ಆಯ್ತು ಬ
ಇದು ಕೊಡ ಕೊಡ ಏನಾರ ಮಾಡಿಟ್ಟ ಇರೋದ ಒಂದ್ ಕೊಡ ಐತೆ.
ಕೈ ಜರಿತದ.
ಏಯ್ ಕೊಂದ ತಳಗ ಚೆನ್ನಾದಿ
ಸಂಡಾಸ್ಗೂ ಅದ ಒಯ್ತೀರಿ, ನೀರಿಗೂ ಅದ ಒಯ್ತೀರಿ, ಕುಡಿದು ಅದ್ರಾಗ, ತೊಳ್ಕೋದು ಅದ್ರಾಗ. ನಿಮ್ ಹೆಣ ಚಂದ ಮಾಡ್ಲಿ, ಸಾಕಾಯ್ತು ನಿಮ್ಗೆ.
ಯಾವ ಮನುಷ್ಯ ಅಲ್ಪ ಮರ, ದೇವ್ರ ಮನುಷ್ಯ ನೋಡಿ ನೀನು. ಅಲ್ಲೋ ಒಂದು ಕಡೆ ಕೆಲಸಕ್ಕೆ ಕರ್ಕೊಂಡು ಹೋಗಿರ್ತೀರ, ಅದಕ್ಕೆ ಬಿಟ್ಟು ಬಂದ್ಬಿಡ್ತೀರಪ್ಪ ನಮ್ಮನ್ನು ನೀವು. ಈ ಊರವ್ರು ಯಾರು ಏನು ಏನು ಒಂದು ಅರ್ಥ ಆಗಿಲ್ಲ. ಅವ್ನು ಓಡ್ಸಾಡಿ ನನಗೆ ಹೊಲದಾಗ ಕಟ್ಟಿ ಬಡ್ರಿ ಏನು ಮಾಡ್ತಿದ್ದೆ ಹೇಳು.
ಬಿಡು, ಇನ್ನೂ ಅನ್ಬೇಡ, ನಿನ್ನ ಮಗಳ ಮುಂದೆ ಇನ್ನೂ ಹೇಳ್ಬೇಡ ಮಾವ.
ಅಪ್ಪ ಲುಂಗಿ ತೊಗೊಂಬಂದಿನ ಅಲ್ಲಿಂದ.
ಬಾ ಬಾ ನೋಡ್ಬಾರ ಮಾವ.
ನಡಿ ನಡಿ. ಏನಾತ ಹುಚ್ಚ ಹುಚ್ಚ
ಹೇಳಿ ಅಂದೊಂದ್ ದೇವ್ರ ಹನುಮಂತಿಯವ್ರಿಗೆ ಹರಕಿ ಹೊತ್ತು ನಿಂದ ಬಲೆ ಹಡದ್ಮೇಲೆ ಏನದು ಮನೆ ಮುಂದೆ ನೆರಳಾಲತ್ತೆ, ಗಿಡ ಹಚ್ಚಿ ಗಿಡ ಕಡಿತಾರೆ ಅಲ್ಲಿ ಕತ್ತಿ ಸರಿ. ಅದೇ ಒಂದು ನೋಡಿಲ್ಲ, ಏ ತಳಗಾರ ಕುಂದ್ರು.
ಎಲ್ಲಿ ಹೋದವ ನಿಮ್ಮ ಮಳೆಯ?
ಇಲ್ಲೇ ಹೊಲ್ದಾಗ ಮುಗ್ದೋತಿ. ಏನೇ ಇದ್ರ ಒಂದು ಅಟ್ಟೆ ವಿಚಾರ.
ಒಳಗೆ ಹೋದವಲ್ಲ ಕರಿ ಅವನು, ಹೊರಗೆ ಕರೀಲಿ ಅವನ.
ನೀ ಯಾರು
ಇಲ್ಲಿ ನಮ್ಮ ಹೊಲ್ದಾಗ ಬಂದು ಕುಂತ ಹೋದ್ರಲ್ಲ, ಆ ಹೊಲದ ಮಾಲಕ್ ನಾನು.
ಅಂತ ನೂರ ಎಂಟು ಹೊಲ ನಿಂದು ಯಾವಲ್ಲ ಹೇಳು, ಉತ್ತಾರ ಗೀತಾರ ತಂದ್ರೆ ಹೊಲದ ಹೇಳು.
ಹೊಲದ ಉತ್ತಾರ ತರ್ಬೇಕ ನಿನಗ? ಹಾ
ನನ್ನ ಮೊಮ್ಮಗಿಟ್ಟು ಶಣೆ ಆದ್ನ ಕಳ್ಳ, ನಾ ಏನೋ ತಿಳ್ಕೊಂಡಿದ್ದಿಲ್ಲ.
ಏನ್ ನಡದೈತಿ ಅಯ್ಯಪ್ಪ ಇದು? ಏನ್
ಅಲ್ಲ ಬೇ, ಸರ್ಕಾರದವ್ರು ಹದಿನೈದು ಸಾವಿರ ಕಟ್ಟಿರ್ತಾರ ಟಾಯ್ಲೆಟ್ಗೆ ಅಂತಂದು, ಕಟ್ಟಿಸ್ಬೇಕು ಕುಂದ್ರಬೇಕು. ಅದನ್ನ ಬಿಟ್ಟು ಎಲ್ಲಿ ಬೇಕಲ್ಲಿ ಹೊಲ್ದಾಗ ಮಂದಿ ಹೊಲ್ದಾಗ ಬಂದು ಕುಂದ್ರಕತ್ಸಿತ್ರಿ ಅಣ್ಣ.
ಏನ್ ನೀ ಕೊಟ್ಟಂಗ ಹೇಳಕತ್ತಲ್ಲ ರೊಕ್ಕ? ನೀ ಕೊಟ್ಟೇನ್ ಹದಿನೈದು ಸಾವಿರ?
ಹ್ಞೂ ಬರಬರಿ
ನಾನಾ ಕೊಳ್ಳಿ ಯಾರ ಕೊಳ್ಳಿ ಗೌರ್ಮೆಂಟ್ ಕೊಡ್ತತಿಲ್ಲ ಹದಿನೈದು ಸಾವಿರ ಪೈಖಾನೆ ಕಟ್ಟಿಸ್ರಿ ಅಂತಂದು ಕಟ್ಟಿಸ್ಬೇಕು, ಅದ್ರಾಗ ಒಯ್ದು ಕುಂದ್ರಬೇಕು.
ನಮಗ್ ಯಾವನು ಕೊಟ್ಟಿಲ್ಲ ನೋಡಿ, ಏನ್ ಮಾಡ್ದ ಈಗ?
ಯಾವ
ಯಾವ ಯಾಕೆ ಕೊಟ್ಟಿಲ್ಲ?
ಹಾ
ಎಲ್ಲರಿಗೂ ಕೊಟ್ರ, ನಿಮ್ಗೆ ಆಟ ಕೊಟ್ಟಿಲ್ಲ ಅಣ್ಣ.
ಕೊಟ್ಟಿಲ್ಲ ಕೊಟ್ಟಿಲ್ಲ.
ಸ್ವಲ್ಪ ದೂರ ದೂರ ನಿಂತು ಮಾತು ದೂರ ನಿಂತು ಮಾತಾಡು.
ಯಾಕ ಯಾದಕ್ಕ?
ನನಗಲ್ಲಿ ಭಾಳ ಕೆಟ್ಟಾಗೈತಿ.
ಏ ಸುಕೋರಪ್ಪ, ನೀವ್ ಯಾಕೆ ಹಂಚಿ ಬಂದಿರಿ?
ಹಾ.